ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ರೆಮಿಡಿ ತೊಗೊಂಡು ಬಂದಿದ್ದೇನೆ. ಹಾಗೆಯೇ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ರೆಸಿಪಿ ತುಂಬ ಜನರಿಗೆ ಇಷ್ಟ ಆಗುವಂತಂದರೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಆಮೇಲೆ ಇದನ್ನು ಮಾಡಲಿಕ್ಕೆ ನಿಮಗೆ ಮನೆಯಲ್ಲಿ ಯಾವುದೇ ಥರದೊಂದು ಸಾಸ್ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಹಾಗೆಯೇ ಸಹ ಮಾಡ್ಕೊಳ್ಬೋದು. ತುಂಬ ಸಿಂಪಲ್, ಖಂಡಿತವಾಗ್ಲೂ ಇಷ್ಟ ಆಗ್ತದೆ ನಿಮಗೆ. ಇದು ಹೋಟೆಲಲ್ಲಿ ತಿಂದ ಹಾಗೆಯೇ ಆಗ್ತದೆ. ಖಂಡಿತ ಟ್ರೈ ಮಾಡಿ. ಹಾಗೆ ನಾನು ಹೇಳುವಂಥ ಇದು ರೆಮಿಡಿ ಎಲ್ಲರಿಗೂ ಸಹ ಒಂದು ಯೂಸ್ಫುಲ್ ಆಗಿದೆ. ಅಂದರೆ ಎಲ್ಲರಿಗೂ ಸಹ ಒಂದಲ್ಲ ಒಂದು ದಿನ ಈ ಪ್ರಾಬ್ಲಮನ್ನು ನಾವು ಅನುಭವಿಸ್ಲೇಬೇಕಾಗುವಂಥ ಒಂದು ಪ್ರಾಬ್ಲಮ್ ಇದು. ಎಂತ ಅಂತೇಳಿದರೆ ಬಾಯಲ್ಲಿ ಹುಣ್ಣಾಗ್ತದಲ್ಲ, ಅಲ್ಸರ್ ಅಂತ ಹೇಳ್ತಾರೆ ನೋಡಿ, ಅದಕ್ಕೆ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನಾನು ಸ್ಟಾರ್ಟ್ ಮಾಡ್ತೇನೆ. ಬಾಯಿ ಹುಣ್ಣಾದರೆ ನೋಡಿ, ಊಟ ಮಾಡೋದು ಬಿಟ್ಟು ನಮಗೆ ನೀರು ಕುಡಿಲಿಕ್ಕೆ ಸಹ ಆಗೋದಿಲ್ಲ, ಬಾಯಿ ಮುಕ್ಕಳಿಸ್ಲಿಕ್ಕೆ ಆಗೋದಿಲ್ಲ, ಬ್ರಷ್ ಮಾಡಲಿಕ್ಕೆ ತುಂಬ ಅಂತೇಳಿ ಅದರಷ್ಟು ಪೇನ್ ಯಾವುದೂ ಇಲ್ಲ ಅಂತ ಹೇಳ್ತೇನೆ ನಾನು. ಇದು ಒಂದು ರೆಮಿಡಿ ನೀವು ಮಾಡಿದರೆ ಮ್ಯಾಜಿಕ್ ಅಷ್ಟು ನಿಮಗೆ ಬೇಗ ಗುಣ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದು ಅಡಿಗೆ ಸೋಡಾ ಉಂಟಲ್ಲ, ಮನೆಯಲ್ಲಿ ಇರುವಂಥದ್ದೇ ಇದು, ಎಲ್ಲರ ಮನೆಯಲ್ಲಿ ಸಹ ಇರ್ತದೆ ಅಡಿಗೆ ಸೋಡಾ. ಕುಕ್ಕಿಂಗ್ ಇದಕ್ಕೆ ನಾವು ಹಾಕ್ತೇವಲ್ವ, ಅದು ಸ್ವಲ್ಪ ತಗೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡಿ, ಎಲ್ಲಿ ನಿಮಗೆ ಇದು ಜಾಸ್ತಿಯಾಗಿ ಇಲ್ಲೆಲ್ಲ ಆಗ್ತದಲ್ಲ, ಈಗ ಅಂದರೆ ನಮ್ಮ ತುಟಿ ಹಿಂದ್ಗಡೆ ಅಲ್ಲೆಲ್ಲ ಆಗ್ತದೆ ನೋಡಿ, ಆ ಪೇಸ್ಟನ್ನು ಸ್ವಲ್ಪ ಅದ್ರ ಮೇಲೆ ಹಚ್ಚಿ ಸ್ವಲ್ಪ ಹೊತ್ತು ಹಾಗೇನೆ ಬಿಡಿ. ಒಂದೊಂದು ಸ್ವಲ್ಪ ಹೊತ್ತಂದರೆ ಒಂದು 5ರಿಂದ 10 ನಿಮಿಷ ಬಿಡಿ. ಹಾಗೆಯೇ ಅದನ್ನು ನೀವು ಕ್ಲೀನಾಗಿ ತೊಳ್ಕೊಳ್ಬೋದು. ಅದರ ನಂತರ ನೀವು ಉಗುರು ಬೆಚ್ಚಗಿನ ನೀರು, ಬಿಸಿ ನೀರಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಇರುವಂತಹ ನೀರಿಗೆ ಉಪ್ಪು ಹಾಕಿ ನೀವು ಹೀಗೆ ಗಾರ್ಗಲ್ ಸಹ ಮಾಡ್ಕೊಳ್ಬೋದು. ಅದರಿಂದ ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೂ ಒಂದೆರಡು ಮೂರು ಹೇಳ್ತೇನೆ, ನಿಮಗೆ ಯಾವ್ದು ಈಸಿ ಅನ್ನಿಸ್ತದೆ ಮತ್ತು ನಿಮಗೆ ಯಾವ್ದು ಬೆಟರ್ ಅನ್ನಿಸ್ತದೆ ಅದನ್ನು ನೀವು ಖಂಡಿತ ಟ್ರೈ ಮಾಡಿ. ಅಲೋವೆರಾ ಜೆಲ್ ಸಹ ನೀವು ಅದಕ್ಕೆ ಹಚ್ಕೊಳ್ಬೋದು. ಅದು ಸಹ ಅದು ಹುಣ್ಣಾಗಿದ್ದು ಕಮ್ಮಿ ಆಗ್ತದೆ. ಒಂದು 2-3 ಸಲ ಆದರೂ ನೀವು ಅಲೋವೆರಾ ಜೆಲ್ಲನ್ನು ನೀವು ಅದಕ್ಕೆ ಹಚ್ಕೊಳ್ಬೋದು. ಹಾಗೆ ಅದು ಅಲೋವೆರಾ ಜೆಲ್ ಅದಕ್ಕಂತಲ್ಲ, ನಮಗೀಗ ಸುಟ್ಟ ಗಾಯ ಆಗಲಿ ಅಥವಾ ಏನಾದರೂ ಒಂದು ಗಾಯ ಆದರೂ ಅದಕ್ಕೆ ಸಹ ನಾವು ಅಲೋವೆರಾ ಜೆಲ್ಲನ್ನು ಹಚ್ಚಬಹುದು, ಅದರಿಂದ ಸಹ ಕಮ್ಮಿ ಆಗ್ತದೆ. ಇನ್ನೊಂದು ಅಂತ ಹೇಳಿದರೆ ಲವಂಗದ ಎಣ್ಣೆ, ಇದು ಉರಿತದೆ ಮಾತ್ರ, ಇದು ಹಚ್ಚಿದರೆ ಅದು ಗ್ಯಾರಂಟಿ ನಾನು ಹೇಳ್ತೇನೆ. ಸಹ ನೀವು ಒಂದು ಹತ್ತಿಯಲ್ಲಿ ಸ್ವಲ್ಪ ಅದನ್ನು ಲವಂಗದ ಎಣ್ಣೆ ಹಚ್ಚಿ ಹಾಗೆಯೇ ನೀವು ಅಲ್ಲಿ ಇಟ್ಕೊಳ್ಬೋದು. ನಾವು ಈಗ ಹಲ್ಲು ನೋವಿಗೆಲ್ಲ ಇಟ್ಕೊಳ್ತೇವೆ. ಈಗ ಹಲ್ಲು ನೋವಿಗೆ ಇಟ್ಕೊಂಡಾಗ ಸಹ ನಮ್ಗೆ ಇಲ್ಲಿ ಸ್ಕಿನ್ ಎಲ್ಲ ಸ್ವಲ್ಪ ಇದಾಗ್ತದೆ. ಹಾಗೆಯೇ ಅದಕ್ಕೆ ಸ್ವಲ್ಪ ನೀವು ಇಲ್ಲಿ ಹಚ್ಕೊಳ್ಬೋದು. ದಿನಕ್ಕೆ ಒಂದು 2 ಸಲ ಇಟ್ಕೊಂಡ್ರೆ ಸಹ ಅದರಿಂದ ಸಹ ಕಮ್ಮಿ ಆಗ್ತದೆ. ಇನ್ನೊಂದು ಬೆಸ್ಟ್ ಅಂತ ಹೇಳಿದರೆ ನಾನು ಮಾಡ್ಕೊಳ್ಳುವಂಥ ರೆಮಿಡಿ ಇದು ಜೇನುತುಪ್ಪ ಮತ್ತು ಅರಶಿನ ಪೇಸ್ಟ್. ಈ ಜೇನುತುಪ್ಪದ ಜೊತೆಯಲ್ಲಿ ಅರಶಿನ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಹಚ್ಕೊಳ್ಬೇಕು. ಸಾಮಾನ್ಯವಾಗಿ ಎಲ್ಲರೂ ಸಹ ಜಾಸ್ತಿಯಾಗಿ ಮಾಡುವಂಥದ್ದು ಇದು ಜೇನುತುಪ್ಪ ಮತ್ತು ಅರಶಿನ. ಅದನ್ನು ನೀವು ಹಚ್ಕೊಳ್ಬೋದು. ಇದು ಗ್ಯಾರಂಟಿ, ಅಂದರೆ ನಾನು ಸಹ ಮಾಡ್ತೇನೆ ಇದನ್ನು, ಅದಕ್ಕೋಸ್ಕರ ನಾನು ಹೇಳೋದು. ನಮಗೀಗ ನಂಜು ಅದೆಲ್ಲ ಆದರೂ ಸಹ ಅದರಿಂದ ಕಮ್ಮಿ ಆಗ್ತದೆ. ಖಂಡಿತ ನೀವು ಇದನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಅರಶಿನ ಸಹ ಮನೇಲಿ ಇರ್ತದೆ, ಜೇನುತುಪ್ಪ ಸಹ ಮನೇಲಿ ಇರ್ತದೆ.
ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಇಷ್ಟರಲ್ಲಿ ನಿಮಗೆ ಯಾವುದು ನಿಮಗೆ ಕರೆಕ್ಟಾಗಿ ಅನಿಸ್ತದೆ ಅದನ್ನು ನೀವು ಖಂಡಿತ ಟ್ರೈ ಮಾಡಿ ನೋಡ್ಬೋದು. ಯಾಕಂತೇಳಿ ಆ ಬಾಯಿ ಹುಣ್ಣು ಉಂಟಲ್ಲ, ಅದು ಯಾರಿಗೂ ಸಹ ಆಗೋದು ಬೇಡ ಅನಿಸ್ತದೆ. ಯಾಕಂತೇಳಿದ್ರೆ ನೀರು ಸಹ ಕುಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ನೋವು ಉರಿ ಸಹ ಇರ್ತದೆ. ನೀವು ಈ ಜೇನುತುಪ್ಪ ಎಲ್ಲ ಹಚ್ಚೋದ್ರಿಂದ ಉರಿ ಸಹ ಕಮ್ಮಿ ಆಗ್ತದೆ ಮತ್ತು ನೋವು ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಕಂಟಿನ್ಯೂ ವಿಡಿಯೋ ನೋಡಿ. ನೀವು ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನಲ್ಲ, ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ.
ನೋಡಿ, ನಾನಿಲ್ಲಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೆ, ಹಾಗೆಯೇ ಅದು ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ಳುವ ಅಂತ. ತುಂಬ ಸಿಂಪಲ್ಲಾಗಿ ಮಾಡಿದ್ದೇನೆ, ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿನೇ. ಫಸ್ಟಿಗೆ ಕಡಾಯಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಸಹ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ ನೀವು ಇದನ್ನು, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು. ಹಾಗೆಯೇ ಇದು ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ಅಂಥೇಳಿ ನೀವು ಒಂದು ಅಂದಾಜಲ್ಲಿ ಹಾಕೊಳ್ಳಿ. ನಾನಿಲ್ಲಿ 2 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ, ಹಾಗೆಯೇ 2 ಈರುಳ್ಳಿ ತೊಗೊಂಡಿದ್ದೇನೆ. 2 ಈರುಳ್ಳಿ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋದಿದ್ರೆ ಒಂದು 3 ಈರುಳ್ಳಿ ಬೇಕಾಗ್ತದೆ. ಇದು ಸ್ವಲ್ಪವೇ ಸ್ವಲ್ಪ ಎಣ್ಣೆ ಸಾಕಾಗ್ತದೆ, ಇದಕ್ಕೆ ಜಾಸ್ತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು 2 ಸ್ಪೂನ್ ಎಣ್ಣೆಯಲ್ಲಿ ನಾನು ಮಾಡಿದ್ದಿದ್ದು ನೋಡಿದ್ರಲ್ಲ. ಹಾಗೆಯೇ ಇಲ್ಲಿ ಕ್ಯಾರೆಟ್ ಒಂದು ಅರ್ಧ ಕ್ಯಾರೆಟನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನಿಮಗೆ ಜಾಸ್ತಿ ವೆಜಿಟೇಬಲ್ ಬೇಕಂತ ಹೇಳಿದರೆ ಜಾಸ್ತಿ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಫಸ್ಟಿಗಿನ ಹಸಿ ಬಟಾಣಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಸಿ ಬಟಾಣಿ ಹಾಕಿ ಇನ್ನೂ ಸಹ ಟೇಸ್ಟಾಗಿ ಬರ್ತದೆ. ಹಾಗೆಯೇ ಇಲ್ಲಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೀಗ ಉಳಿದಿರುವಂಥ ತರಕಾರಿ ಸಹ ನಾನು ಇಲ್ಲಿ ಆ್ಯಡ್ ಮಾಡ್ತೇನೆ. ಕ್ಯಾಬೇಜ್ ಹಾಕ್ಕೊಳ್ತೇನೆ, ಆಮೇಲೆ ಕ್ಯಾಪ್ಸಿಕಮ್ ಅದನ್ನು ಸಹ ಹಾಕ್ಕೊಂಡಿದ್ದೇನೆ. ಕ್ಯಾಬೇಜ್ ಒಂದು ಕಾಲು ಭಾಗದಷ್ಟು ಹಾಕಿದ್ದೇನೆ, ಕ್ಯಾಪ್ಸಿಕಮ್ ಒಂದು ಕಾಲು ಭಾಗ ಅಷ್ಟು ಹಾಕ್ಕೊಂಡಿದ್ದೇನೆ ನಾನು. ಈಗ ಚೆನ್ನಾಗಿ ಅದನ್ನು ಫ್ರೈ ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಷ್ಟರ ತನಕ ನಾವು ಇದನ್ನು ಅದರ ಜೊತೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಬೇಯಿಸ್ಲಿಕ್ಕಿಲ್ಲ, ತುಂಬ ಹಸಿ ವಾಸನೆ ಹೋಗುವಷ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಒಳ್ಳೆಯದಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ ಇದು. ಇದಕ್ಕೀಗ ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ತೇನೆ ನಾನು. ನಾನಿಲ್ಲಿ ಅನ್ನ ಸಹ ಮಾಡಿ ಇಟ್ಕೊಂಡಿದ್ದೇನೆ, ಅನ್ನಕ್ಕೆ ಉಪ್ಪು ಹಾಕಿದ್ದೇವಲ್ವ, ಹಾಗಾಗಿ ಮಸಾಲೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಲ್ಲಿ ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ಸೋಯಾ ಸಾಸ್ ಎಲ್ಲ ಹಾಕ್ತಾ ಇಲ್ಲ. ಸೋಯಾ ಸಾಸ್ ಇದ್ದರೆ ನೀವು ಸೋಯಾ ಸಾಸ್ ಇದಕ್ಕೆ ಹಾಕ್ಕೊಳ್ಬೋದು. ನಾನು ಅದನ್ನು ಹಾಕಲಿಲ್ಲ ಇವತ್ತು, ನೋಡುವ ಅಂತೇಳಿ ಹಾಗೆಯೇ ಮಾಡ್ಕೊಂಡಿದ್ದೇನೆ. ತುಂಬ ಒಳ್ಳೆಯದಾಗಿ ಬಂತು, ತುಂಬ ಇಷ್ಟ ಸಹ ಆಯಿತು ನನಗೆ ಸಹ. ಸ್ವಲ್ಪ ವಿನೆಗರ್ ಹಾಕ್ಕೊಂಡಿದ್ದೇನೆ. ವಿನೆಗರ್ ಇದ್ದರೆ ಹಾಕ್ಕೊಳ್ಳಿಲ್ಲ ಅಂತೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಮತ್ತು ನಿಮ್ಮ ಹತ್ರ ಗ್ರೀನ್ ಚಿಲ್ಲಿ ಸಾಸ್ ಎಲ್ಲ ಇದ್ದರೆ ಅದು ಸಹ ಸ್ವಲ್ಪ ಹಾಕ್ಕೊಳ್ಬೋದು ಇದಕ್ಕೆ. ನೋಡಿ, ನಾನಿಲ್ಲಿ ಮನೆಯಲ್ಲಿ ಖಾಲಿ ಗ್ರೀನ್ ಚಿಲ್ಲಿ ಸಾಸ್ ಮಾತ್ರ ಇತ್ತು, ಅದನ್ನು ಸ್ವಲ್ಪ ಹಾಕ್ಕೊಂಡೆ ನಾನಿಲ್ಲಿ. ನೋಡಿದ್ರಲ್ಲ ಎಷ್ಟು ಸ್ವಲ್ಪ, 1 ಸ್ಪೂನಷ್ಟು ಹಾಕಿದ್ದೇನೆ ಅಷ್ಟೇ. ಮತ್ತು ಸ್ವಲ್ಪ ವಿನೆಗರ್ ಹಾಕಿದ್ದೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಟೊಮೆಟೊ ಕೆಚಪ್ ಇದ್ದರೆ ಸಹ ಇದನ್ನು ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ.
ತುಂಬ ಒಂಥರ ಅದು ಘಮ ಬರ್ತಾ ಇತ್ತು. ಅಂದರೆ ಈಗ ನಿಮ್ಮ ಹತ್ರ ಎಕ್ಸ್ಟ್ರಾ ಮತ್ತು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಿದ್ರು ಸಹ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಪೆಪ್ಪರ್ ಪೌಡರನ್ನು ಹಾಕಿದ್ದೇನೆ. ಅಂದರೆ ಖಾಲಿ ಪೆಪ್ಪರ್ ಪೌಡರ್ ಮಾಡಿ ಹಾಕಲಿಲ್ಲ, ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ತರ್ತರಿಯಾಗಿ ಆ ಥರ ಪೌಡರ್ ಮಾಡಿ ಹಾಕಿದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಆಗಿದೆ. ಯಾಕಂದರೆ ಗ್ರೀನ್ ಚಿಲ್ಲೀಸ್ ನಾವು ಆಲ್ರೆಡಿ ಹಾಕಿದ್ದೇನಲ್ಲ, ಖಾರ ಆಗ್ಬೋದು ಅಂತೇಳಿ ಒಂದು ಕಾಲು ಟೀ ಸ್ಪೂನಷ್ಟು. ಈಗ ಇದಕ್ಕೆ ಅನ್ನ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಅನ್ನ ಬಿಸಿ ಅನ್ನ ಹಾಕಬೇಡಿ, ಆರಿರೋ ಅನ್ನ ಹಾಕಿ. ಅಂದರೆ ಅನ್ನ ಮಾಡಿ ನಾವು ಆರಿಸಿ ಇಟ್ಕೊಂಡು ನಂತರ ಅದನ್ನು ಆ್ಯಡ್ ಮಾಡಬೇಕು. ಆಗಲೇ ಸ್ವಲ್ಪ ಅದು ಉದುರುದ್ರಾಗಿ ಬರಲಿಲ್ಲ ಅಂತೇಳಿದರೆ ಸ್ವಲ್ಪ ಅಂಟಂಟಾಗಿ ಆಗ್ತದೆ. ನಾನಂತೇಳಿರೋ ಸ್ವಲ್ಪ ಬಿಸಿನೇ ಇತ್ತು ಅನ್ನ. ಆರಿದ ನಂತರ ಅದು ಹಾಗೇನೆ ಇದು ಉದುರುದ್ರಾಗಿ ಬರ್ತದೆ. ಅಂದರೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಮೆದು ಮೆದು ಹಾಗೆ ಆಗ್ತದೆ. ನೋಡಿದ್ರಲ್ಲ, ನಾನಿಲ್ಲಿ ಸೋಯಾ ಸಾಸ್ ಎಲ್ಲ ಹಾಕಲಿಲ್ಲ, ಖಾಲಿ ಗ್ರೀನ್ ಚಿಲ್ಲಿ ಸಾಸ್ ಒಂದು ಹಾಕಿದ್ದೇನೆ, ಸ್ವಲ್ಪ ವಿನೆಗರ್ ಹಾಕಿದ್ದೇನೆ ಅಷ್ಟೇ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಸಹ ನೀವು ಆ್ಯಡ್ ಮಾಡ್ಬೋದು. ಇದೊಂದು ಕೆಚಪ್, ಇದೊಂದು ಸಣ್ಣ ಪ್ಯಾಕೆಟ್ ಇತ್ತು ಮನೆಯಲ್ಲಿ, ಅದನ್ನು ಸಹ ಅದಕ್ಕೆ ಹಾಕಿದೆ ನಾನು. ಒಂದೇ ಒಂದು ಪ್ಯಾಕೆಟ್ ಹಾಕಿದ್ದೀನಿ ನೋಡಿ ಕೆಚಪ್ ಇದು. ಖಂಡಿತ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ ಆಯಿತಾ. ತುಂಬ ಸಿಂಪಲ್ಲು. ತರಕಾರಿ ಎಲ್ಲ ಮೊದಲನೇ ದಿನವೇ ಕಟ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ನಾವು ಬೇಗನೆ ಮಾಡಿ ಕೊಡ್ಬೋದು. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಇದಕ್ಕೆ ಹಾಕಿ ಕೊಡ್ತಾ ಇದ್ದೇನೆ. ನಿಮ್ಮ ಹತ್ರ ಈರುಳ್ಳಿ ಹೂ ಇದ್ದರೆ ಸಹ ಅದನ್ನು ಸಹ ಸ್ವಲ್ಪ ಹಾಕಿ, ಇನ್ನೂ ಸಹ ಒಳ್ಳೆಯದಾಗ್ತದೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ.
ಆ ರೆಸಿಪಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ, ಹಾಗೆಯೇ ಟಿಪ್ಸ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.